ಕಲ್ಯಾಣವಾಗಲಿ ಬಸವಣ್ಣನೆ ಬಸವಣ್ಣ. ಅಕಾರ ಉಕಾರ ಮಕಾರ ಮೂಲದ ಓಂಕಾರ ನೀನೇ ಬಸವಣ್ಣ. ಅಕಾರ ಉಕಾರ ಮಕಾರ ಮೂಲದ ಓಂಕಾರ ನೀನೇ ಬಸವಣ್ಣ. ಜಯ ಗುರು ಜಯ ಗುರು ಬಸವಣ್ಣ. ಜಯ.
ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ. ಬಂಡಿಯ ಹೊಡೆವವರು ಐವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ. ಅದರಿಚ್ಛೆಯ ನರಿದು ಹೊಡೆಯದಿದ್ದರೆ ಅದರಚ್ಚು ಮುರಿಯಿತ್ತು ಗುಹೇಶ್ವರ. ಕಾಲುಗಳೆರಡು ಗಾಲಿ ಕಂಡಯ್ಯ, ದೇಹವೆಂಬುದು ತುಂಬಿದ ಬಂಡಿ ಕಂಡಯ್ಯ. ಈ ಶರೀರವನ್ನ ಅಲ್ಲಮ ಪ್ರಭುದೇವರು ಒಂದು ಬಂಡಿಗೆ ಹೋಲಿಸ್ತಾರೆ. ದೇಹವೆಂಬುದು ತುಂಬಿದ ಬಂಡಿ. ಈ ಶರೀರ, ಈ ದೇಹ ಬಂಡಿಗೆ ಹೋಲಿಸ್ತಾರೆ. ಅಂದ್ರೆ ಒಳಗಡೆ ನಾವು ಸರಕು ಇಡತಕ್ಕಂಥ, ವಸ್ತುಗಳನ್ನು ಇಡತಕ್ಕಂಥ ಆ ಸ್ಥಾನಕ್ಕೆ. ಎಂಥ ಬಂಡಿ ಅಂದ್ರವರು ಅಂತಂದ್ರ ತುಂಬಿದ ಬಂಡಿ. ಈ ದೇಹ ಒಳಗಡೆ ಸಾಕಷ್ಟು ತುಂಬಿಕೊಂಡದ, ಸಾಕಷ್ಟು ಆಶೆಗಳನ್ನು ತುಂಬಿಕೊಂಡದ, ಸಾಕಷ್ಟು ಅಪೇಕ್ಷೆಗಳನ್ನು ತುಂಬಿಕೊಂಡದ, ಸಾಕಷ್ಟು ಅನುಭವಗಳನ್ನು ಕೂಡ ತುಂಬಿಕೊಂಡದ. ಎಲ್ಲಿ ತನಕ ಈ ದೇಹ ಮಣ್ಣು ಪಾಲಾಗುವುದಿಲ್ಲ, ಎಲ್ಲಿ ತನಕ ಈ ಮನುಷ್ಯನಿಗೆ ಪ್ರಜ್ಞೆ ಎಂಬತಕ್ಕಂಥದ್ದು ಇರ್ತದ, ಅಲ್ಲಿ ತನಕ ಇದು ತುಂಬಿಕೊಂಡೇ ಇರ್ತದ, ತುಂಬಿಕೊಂಡೇ ಇರ್ತದ. ಅದಕ್ಕೆ ತುಂಬಿದ ಬಂಡಿ ಕಂಡಯ್ಯ. ಬಂಡೆಯ ಹೊಡೆವವರು ಐವರು ಮಾನಿಸರು, ಒಬ್ಬರಿಗೊಬ್ಬರು ಸಮವಿಲ್ಲವಯ್ಯ. ಒಂದು ಬಂಡಿ ಚೆನ್ನಾಗಿ ಹೋಗ್ಬೇಕಾಗಿತ್ತು ಅಂತಂದ್ರ ಆ ಬಂಡಿ ಹೊಡಿತಕ್ಕಂಥವ್ರು ಎಷ್ಟು ಜನ ಬೇಕು? ಒಬ್ಬಿದ್ರೆ ಬಹಳ ಚಲೋ. ಒಬ್ಬ ಅನುಭವಸ್ಥ ಇದ್ರ ಬಂಡಿ ಬಹಳ ಚಲೋ ಹೋಗ್ತದ, ಎತ್ತುಗಳು ಬಹಳ ಚಲೋ ಹೋಗ್ತವ. ಆದ್ರೆ ವಿಚಿತ್ರ ಅಂತಂದ್ರ ಈ ಶರೀರ ಅನ್ನೋ ಬಂಡೆಯನ್ನ ನಡ್ಸಕ ಒಬ್ಬ ಚಾಲಕ ಇಲ್ಲ, 5 ಮಂದಿ ಅದಾರ.
ಇಬ್ರಿದ್ರ ಕೆಡ್ತದ. ಯಾಕ ಅವ ಒಂದ್ ಕಡೆ ಹೊಡಿತಾನ, ಇವ ಒಂದ್ ಕಡೆ ಹೊಡಿತಾನ, ಯಾಕ ಅವನ ವಿಚಾರಗಳೇ ಬೇರೆ, ಇವನ ವಿಚಾರಗಳೇ ಬೇರೆ. ಆದ್ರೆ ಇಲ್ಲಿ ಹೊಡಿತಕ್ಕಂಥ ಅವರು 5 ಜನ. ಪಂಚ ಇಂದ್ರಿಯಗಳು ಅಂತ ಏನು ಕರಿತೀವಲ್ಲ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಪಂಚ ಇಂದ್ರಿಯಗಳು. ಕಣ್ಣು ಒಂದ್ ಕಡೆಗೆ ಎಳಿತದ, ಕಿವಿ ಒಂದ್ ಕಡೆಗೆ ಎಳಿತದ, ಘ್ರಾಣ ಮೂಗು ಇನ್ನೊಂದು ಕಡೆ ಎಳಿತದ, ರುಚಿ ನೋಡ್ತಕ್ಕಂಥ ನಾಲಿಗೆ ಇನ್ನೊಂದು ಕಡೆ ಎಳಿತದ, ಸ್ಪರ್ಶದ ಅನುಭವ ಪಡ್ಕೊಳ್ತಕ್ಕಂಥ ಚರ್ಮ ಇನ್ನೊಂದು ಕಡೆಗೆ ಎಳಿತದ. 5 ಜನ ಒಂದೊಂದು ಕಡೆಗೆ ಎಳೆದು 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 ಏನ ಆಗ್ತದ ಅಂತಂದ್ರ ಈ ದೇಹ ದುರ್ಬಲ ಆಗ್ತದ, ಮನಸ್ಸು ಕೂಡ ಶಿಥಿಲ ಆಗ್ತದ. ಐವರ ಮನಸ್ಸು ಒಂದಾಗಿ ನಡೆದಾಗ ಮಾತ್ರ ಈ ದೇಹ ಅನ್ನೋ ಬಂಡಿ ಬಹಳ ಚಲೋ ಹೋಗ್ತದ. ಇಲ್ಲೇನು 5 ಮಂದಿ ಚಾಲಕರದಾರ, ಈ 5 ಮನಸ್ಸು ಒಂದಾಗಬೇಕಂತಾರ ಪ್ರಭುದೇವರು. ಈಗ ಇಲ್ಲಿ ಬಂದಿದ್ದೀವಿ, ಕಣ್ಣು ಬಸವಣ್ಣನನ್ನೇ ನೋಡಬೇಕು. ವಿಚಾರಗಳು ಯಾವಾಗ ಒಂದು ಆಗ್ತದ ಆವಾಗ ಈ ಬಂಡಿ ಚಲೋ ಹೋಗ್ತದ. ಕೇವಲ ಬಸವ ಪುರಾಣ ಕೇಳಬೇಕು ಹೇಳಬೇಕು ಅಂತ ಅಲ್ಲ, ಅದು ಲೌಕಿಕ ವಿಚಾರವೇ ಆಗಿರಬಹುದು, ಅಲೌಕಿಕ ವಿಚಾರವೇ ಆಗಿರಬಹುದು. ಈ 5 ಇಂದ್ರಿಯಗಳು ಒಂದ ಹಾದಿಯಾಗ ನಡೆದಾಗ ನೀವು ಕಾರ್ಯದಲ್ಲಿ ಸಕ್ಸಸ್. ಈ 5 ಮಂದಿಯಿಂದ ಒಟ್ಟಾಗಿ ಕರ್ಕೊಂಡು ಹೋಗಬೇಕು, ಬಹಳ ಚಂದ ಹೋಗಬೇಕು ಈ ಬದುಕು ಅನ್ನೋ ಬಂಡಿ. ಬದುಕು ಅನ್ನೋ ಬಂಡಿ ಚೆನ್ನಾಗಿ ಇದ್ದಾಗ ಮಾತ್ರ ಗುರಿ ಮುಟ್ಟಕ್ಕೆ ಸಾಧ್ಯ ಅದ. ಇದನ್ನ ಬಹಳ ಚಲೋ ಜೋಪಾನ ಮಾಡ್ಕೋ. ಏನು ಶರೀರ ಅನ್ನೋ ಬಂಡಿ ಬಹಳ ಚಲೋ ಮಾಡ್ಕೋ. ಇದು ಒಂದು ನದಿ ದಾಟಬೇಕಾಗಿತ್ತು ಅಂತಂದ್ರೆ ಒಂದು ನಾವು ಇದ್ದಂಗದ ತಂಗಿ. ನಾವಿಗೆ ಏನಾದ್ರೂ ಕೂಡ ಒಂದಿಷ್ಟು ತೂತು ಬಿತ್ತು ಅಂತಂದ್ರೆ ಹೆಂಗ ಆ ನಾವು ಮುಳುಗಿ ಹೋಗ್ತದ, ಬದುಕು ಹಾಳಾಗಿ ಹೋಗ್ತದ. ಹಂಗ ಈ ಶರೀರವು ಕೂಡ ಬಹಳ ಗಟ್ಟಿಯಾಗಿ ಇಟ್ಕೋಬೇಕಂತಾರ ನಮ್ಮ ಶಿವಶರಣರು. ಬಸವಣ್ಣವರಿಗೆ ಏನು ಕೊರತೆ ಇತ್ತು? ಆದ್ರೂ ಒಂದು ಮಾತು ಹೇಳ್ತಾರ, ಎಷ್ಟು ಈ ದೇಹಕ್ಕೆ ಒಂದು ಪ್ರಾಧಾನ್ಯತೆಯನ್ನು ಕೊಡ್ತಾರ. ಎಲ್ಲರಿಗೂ ಕೂಡ ಈ ವಚನ ಗೊತ್ತು. ಉಳ್ಳವರು ಶಿವಾಲಯವ ಮಾಡುವರಯ್ಯ, ನಾನೇನು ಮಾಡಲಿ ಬಡವನಯ್ಯ. ನೋಡ್ರಿ ಎಂಥ ಮಾತು. ಏನು ಕೊರತೆ ಇತ್ತು ಬಸವಣ್ಣವರಿಗೆ, ಆದ್ರೂ ಏನಂತಾರೆ, ನಾನು ಬಡವನಯ್ಯ. ಇದ್ದವರು ಗುಡಿ ಗುಂಡಾರ ಮಠ ಮಂದಿರ ಕಟ್ಟಿಸ್ತಾರ, ಸಂಗಮನಾಥ ನಾ ಬಡವ ಅದಿನಿ.
ಇದರ ಹಿಂದಿನ ಅವರ ಕಲ್ಪನೆ ಎಷ್ಟು ದೊಡ್ಡದು. ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಶ. ಎಂಥ ಅದ್ಭುತ ಮಾತಿದು. ತಮ್ಮ, ನಿನ್ನ ಶರೀರ ಅನ್ನೋದು ಏನು ಅದ ಅಲ್ಲ, ಅವರು ದೇಗುಲಕ್ಕೆ ಹೋಲಿಸ್ತಾರ. ಪ್ರಭುದೇವರು ಬಂಡಿಗೆ ಹೋಲಿಸಿದ್ರ, ಅಣ್ಣನವರು ಯಾತಕ್ಕೆ ಹೋಲಿಸ್ತಾರಂತಂದ್ರ ದೇಗುಲ, ದೇಗುಲ ಅಂತಂದ್ರ ದೇವಸ್ಥಾನ. ಹೊಗಿನೂ ಕೂಡ ಒಳಗೆ ಹೋಗ್ತದೆ, ಮಾಂಸ ಹೋಗ್ತದ, ಮಚ್ಚೆ ಹೋಗ್ತದ, ಸರಾಯಿ ಹೋಗ್ತದ. ಶರೀರದೊಳಗ ಇಂಥವುಗಳನ್ನ ಹಾಕಬಾರ್ದನ್ನ ಹಾಕ್ತೀವಿ. ಮನಸ್ಸಿನೊಳಗೂ ಕೂಡ ಕೆಟ್ಟ ವಿಚಾರಗಳನ್ನೇ ಹಾಕಿ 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 ದೇಹ ಅನ್ನೋದು ದೇಗುಲವಾಗಿ ಉಳಿದಿಲ್ಲ, ತಿಪ್ಪೆ ಆಗಿಬಿಟ್ಟದ, ತಿಪ್ಪಿ. ಅದಕ್ಕೆ ಶರಣರು ಬಹಳ ಮಹತ್ವ ಕೊಟ್ರು ಶರೀರಕ್ಕ. ಒಂದಿಷ್ಟು ಜನ ಅಂತಿರ್ತಾರ, ಈ ಮನಸ್ಸೊಂದು ಸುದ್ದಿದ್ರು ಸಾಕು, ಶರೀರ ತಗೊಂಡು ಏನ್ ಮಾಡೋದೈತೋ, ಒಂದಿಲ್ಲ ದಿವಸ ಮಣ್ಣಾಗಿ ಮಣ್ಣಾಗಿ ಹೋಗ್ತದಂತ. ಹಂಗಲ್ಲ ತಮ್ಮ, ನಮ್ಮ ಶರಣರು ಬಹಳ ಬಹಳ ದೊಡ್ಡವರವರು, ಬಹಳ ಉಚ್ಚ ವಿಚಾರದವರವರು. ಆಚಾರವೇ ಸ್ವರ್ಗ, ಅನಾಚಾರವೇ ನರಕ ಅಂತ ಹೇಳಿದ್ರು. ಒಂದು ಬಂಡಿ ಹೋಗ್ಬೇಕಾಗಿತ್ತು ಅಂತಂದ್ರೆ ಹೆಂಗ ಎರಡು ಗಾಲಿಗಳು, ಒಂದು ಪಕ್ಷಿ ಹಾರಾಡಬೇಕಾಗಿತ್ತು ಅಂತಂದ್ರೆ ಯಾವ ರೀತಿಯಾಗಿ ಎರಡು ಆ ರೆಕ್ಕೆಗಳು. ಹಂಗ ತಮ್ಮ, ನಿನ್ನ ಜೀವನದೊಳಗ ಆಚಾರ ಎಂಬತಕ್ಕಂಥದ್ದು ಒಂದು ಗಾಲಿ, ವಿಚಾರ ಎಂಬತಕ್ಕಂಥ ಒಂದು ಗಾಲಿ, ಇವೆರಡು ಕೂಡದಾಗ ನೀ ಗುರಿ ಮುಟ್ಟುತ್ತಿ. ಆಚಾರ ಶರೀರ ಶುದ್ಧೀಕರಣ ಹೇಳಿದ್ರ, ವಿಚಾರ ಮನಸ್ಸಿನ ಶುದ್ಧೀಕರಣ ಹೇಳ್ತದ. ಯಾರು ಬೀಡಿ ಸೇದುವಲ್ಲಿ ಯಶಸ್ವಿಯಾಗ್ಯಾರ, ಅವರು ಸಿಗರೇಟ್ ಸೇದುವಲ್ಲಿ ಯಶಸ್ವಿ. ಇಂದಿನ ಪರಿಸ್ಥಿತಿ. ಯಾರು ಸಿಗರೇಟ್ ಸೇದುವಲ್ಲಿ ಯಶಸ್ವಿ ಆಗ್ಯಾರ, ಗಾಂಜಾ ಸೇದುವಲ್ಲಿ ಯಶಸ್ವಿ. ಗಾಂಜಾ ಸೇದುವಲ್ಲಿ ಯಾರು ಯಶಸ್ವಿ ಆಗ್ಯಾರ, ಅವರು ಜೂಜು ಆಡುವಲ್ಲಿ ಯಶಸ್ವಿ. ಯಾರು ಜೂಜು ಆಡುವಲ್ಲಿ ಯಶಸ್ವಿ ಆಗ್ಯಾರ, ಅವರು ಸರಾಯಿ ಕುಡಿಯುವಲ್ಲಿ ಯಶಸ್ವಿ. ಸರಾಯಿ ಕುಡಿಯುವುದಂತೂ ಮಿತಿನೇ ಇಲ್ಲ. ಯಾಕ್ರೆಪ್ಪ, ಮಗು ಹುಟ್ಟತಂದ್ರೂ ಕೂಡ ಖುಷಿಯಾಗಿ ಕುಡ್ದೀವಿ ಅಂತಾರ. ಯಾರಾದ್ರೂ ಸತ್ರು ಅಂತಂದ್ರ ದುಃಖ ಆಗಿತ್ತು ಕುಡ್ದೀವಿ ಅಂತಾರ. ಯಾರಾದ್ರೂ ಗೆಳೆಯರ ಹುಟ್ಟು ಹಬ್ಬ ಇತ್ತು ಅಂತಂದ್ರ ಪಾರ್ಟಿ, ಹೆಜ್ಜೆ ಹೆಜ್ಜೆಗೂ ಇವತ್ತು ಆ ಪಾರ್ಟಿ ಈ ಪಾರ್ಟಿ, ಆ ಪಾರ್ಟಿಗಳ ನೆಪದೊಳಗ ಸರಾಯಿ ಅನ್ನೋದನ್ನ ಕುಡಿದು ತಿನ್ನಬಾರ್ದು ತಿಂದು ತಿಪ್ಪಿ ತಿಪ್ಪಿ ಮಾಡ್ಕೊಂಡು ಬಿಟ್ಟಿವಿ ಈ ಶರೀರವನ್ನ. ದೇಹ ದೇಗುಲ ಹೆಂಗಾಗಕ್ಕೆ ಸಾಧ್ಯ ಅದ? ಮುರಿಯುತ್ತು ಗುಹೇಶ್ವರ.
ಕಣ್ಣು ನೋಡಬಾರ್ದು ನೋಡಾಕತ್ತಿತ್ತು, ಕಿವಿ ಕೇಳಬಾರ್ದು ಕೇಳಾಕತ್ತಿತ್ತು, ನಾಲಿಗೆ ತೇರಬಾರ್ದು ರುಚಿಸಬಾರದನ್ನ ರುಚಿಸಾಕತ್ತಿತ್ತು, ವಾಸನೆ ನೋಡಬಾರ್ದು ನೋಡಾಕತ್ತಿತ್ತು, ಈ ಚರ್ಮ ಮುಟ್ಟಬಾರ್ದು ಮುಟ್ಟಾಕತ್ತಿತ್ತು ಅಂತಂದ್ರ ಗಾಡಿಯ ಅಚ್ಚು ಮುರಿತೈತಿ. ಗಾಡಿಯ ಅಚ್ಚು ಮುರಿತು ಅಂತಂದ್ರ ಆ ಗಾಡಿ ಹತ್ತಕ್ಕೆ ಬರ್ತದ. ಗಾಡಿಯ ಅಚ್ಚು ಮುರಿತು ಅಂತಂದ್ರೆ ಹೆಂಗ ಆ ಗಾಡಿ ಪ್ರಯೋಜನ ಇಲ್ಲವೋ ಹಂಗ ಈ ಶರೀರದ ಅಚ್ಚು ಏನು ಅಂತಂದ್ರ ಬದುಕು. ಆ ಬದುಕು ಅನ್ನೋ ಅಚ್ಚು ಮುರಿತು ಅಂತಂದ್ರ ನಾವು ಉದ್ಧಾರ ಆಗಕ್ಕ ಸಾಧ್ಯ ಇಲ್ಲ. ಅದಕ್ಕ ಇದನ್ನ ಚೆನ್ನಾಗಿ ಕಾಪಾಡ್ಕೊಳ್ರಿ. ಕಣ್ಣಿನಿಂದ ಒಳ್ಳೆಯದನ್ನ ನೋಡ್ರಿ, ಕಿವಿಯಿಂದ ಒಳ್ಳೆಯದನ್ನ ಕೇಳ್ರಿ, ಒಳ್ಳೆಯದನ್ನ ಘ್ರಾಣಿಸ್ರಿ, ಒಳ್ಳೆಯದನ್ನೇ ತಿನ್ರಿ, ಒಳ್ಳೆಯದನ್ನೇ ಕುಡೀರಿ, ಒಳ್ಳೆಯ ವಸ್ತು ಒಳ್ಳೆಯ ಕಾರ್ಯಗಳನ್ನೇ ಮಾಡ್ರಿ ಅಂತ.